Shake it.
Shake it.
Shake it.
ಆರಾಧ್ಯ ದೈವ ತಾಯಿ ಶಾರದಾ ಮಾತೆಯ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ಜ್ಞಾನಗಂಗೋತ್ರಿ ಶಾಲೆ ಇಂಗ್ಲೀಷ್ ಮಾಧ್ಯಮ ಶಾಲೆ ರಾಜಾಪುರದ ಒಂದು ವಾರ್ಷಿಕ ಸ್ನೇಹ ಸಮ್ಮೇಳನ. ಈ ಸಮ್ಮೇಳನದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪೂಜ್ಯರೇ ಹಾಗೂ ಗ್ರಾಮದ ಗುರು ಹಿರಿಯರೇ ಹಾಗೂ ನಮ್ಮೆಲ್ಲ ಶಿಕ್ಷಕ ಬಂಧುಗಳೇ ಹಾಗೂ ಪಾಲಕರೇ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತಿನ ದಿವಸ ಈ ಒಂದು ಮಕ್ಕಳ ಹಬ್ಬ ಇದು. ಹೆಂಗೆ ನಾವು ದೇವರ ಹಬ್ಬವನ್ನು ಮಾಡ್ತೀವಿ, ದೇವರ ಜಾತ್ರೆಯನ್ನು ಮಾಡ್ತೀವಿ, ಹಂಗೆ ಮಕ್ಕಳನ್ನು ಒಂದು ವರ್ಷ ಪೂರ್ತಿ ಕಲಿಕೆ ಜೊತೆ ಬಂದಿರ್ತಾರೆ. ಈ ವರ್ಷದ ಕೊನೆಗೆ ಒಂದು ಸಾಂಸ್ಕೃತಿಕವಾಗಿರ್ತಕ್ಕಂಥ ಒಂದು ಹಬ್ಬ, ಆ ಹಬ್ಬವನ್ನು ಕಣ್ತುಂಬಕ್ಕೆ ಬಂದಿರತಕ್ಕಂಥ ಎಲ್ಲ ಪಾಲಕರು, ಅದ್ರ ಜೊತೆಗೆ ಈ ಹಬ್ಬವನ್ನು ಸಂಭ್ರಮಿಸ್ತಕ್ಕಂಥ ಮಕ್ಕಳು, ಇಂಥ ಒಂದು ಹಬ್ಬವನ್ನು ಹಳ್ಳಿಗಳಲ್ಲಿ, ಯಾಕಂದ್ರೆ ದೊಡ್ಡ ದೊಡ್ಡ ಸಿಟಿ ಒಳಗೆ ನಾವು ಸತೀಶ್ ಅಂತ ಕಾರ್ಯಕ್ರಮ ನೋಡ್ತೀವಿ, ದೊಡ್ಡ ದೊಡ್ಡ ಸಿಟಿ ಒಳಗೆ Gokak, ಬೆಳಗಾವಿ, ಬೆಂಗಳೂರು ಅಂತ ಸಿಟಿ ಒಳಗೆ ಕಾರ್ಯಕ್ರಮ ನೋಡ್ತೀವಿ. ಅಂತ ದೊಡ್ಡ ಮೆಟ್ರೋಪಾಲಿಟನ್ ಸಿಟಿಯಲ್ಲಿ ಆಗ್ತಕ್ಕಂಥ ಕಾರ್ಯಕ್ರಮ ಈ ಒಂದು ರಾಜಾಪುರದ ಸಣ್ಣ ಗ್ರಾಮದಲ್ಲಿ ನೆರವೇರ್ತಾ ಇದೆ, ಅದು ಈ ಜ್ಞಾನಗಂಗೋತ್ರಿ ಶಾಲೆಯಲ್ಲಿ. ನಾವೊಂದು ಇಲ್ಲಿ ಕುತ್ಕೊಂಡು ಒಂದು ಅಬ್ಸರ್ವೇಷನ್ ಮಾಡ್ತಾ ಇದ್ವಿ. ಏನು ಮಾಡ್ತಿದ್ನಪ್ಪ ಅಂದ್ರೆ, ಮಹಿಳೆಯರು ಹೆಚ್ಚು ಬರ್ತಾರೋ ಈ ಗಂಡ್ಮಕ್ಳು ಹೆಚ್ಚು ಬರ್ತಾರೋ ಕಾರ್ಯಕ್ರಮ ನೋಡಕಂತ ಹೇಳಿ. ಇಲ್ಲಿ ಮಹಿಳೆಯರೆಲ್ಲ ತುಂಬಾಕತ್ತೈತಿ, ಅದು ಗಂಡ್ಮಕ್ಳು ಯಾರೂ ಇಲ್ಲ. ಅಂದ್ರೆ ಅದಕ್ಕೆ ಹಿರಿಯರು ಏನು ಹೇಳಂದ್ರ, ಮನೆ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ತಂದೆ ಅನ್ಲಿಲ್ಲ ಅವರು, ತಾಯಿಯೇ ಮೊದಲ ಗುರು ಅಂದ್ರೆ. ಅದಕ್ಕೆ ತಾಯಂದ್ರೆ ಎಲ್ಲರೂ ಹುರುಪಿನಿಂದ ಬಂದು ಕಾರ್ಯಕ್ರಮ ವೀಕ್ಷಣೆ ಮಾಡಕ್ ಬಂದಾರ. ಆದ್ರೆ ನಮ್ಮ ತಂದೆಯವರು ಎಲ್ಲಿ ಇಲ್ಲೇ ಇಲ್ಲ ಅವರು. ಅವ್ರು ಸಾಯಂಕಾಲ ಆದ ಕೂಡ ಅವ್ರು ಇರೋದು ಬೇರೆ ಕಡೆ.
ಅದ್ರ ಜೊತೆಗೆ ಇನ್ನೊಂದು ಮಾತಿದೆ, ತೊಟ್ಟಿಲ ತೂಗುವ ಕೈ ಜಗತ್ತನ್ನೇ ತೂಗಬಲ್ಲದು ಅಂತೇಳಿ. ಅಂದ್ರೆ ತಾಯಿ ಮಕ್ಕಳನ್ನು ಬೆಳೆಸ್ತಕ್ಕಂಥದ್ದು ಸಣ್ಣ ವಯಸ್ಸಿನಲ್ಲೂ ಕೂಡ ಕನಸನ್ನು ಕಾಣ್ತಾವ, ನನ್ನ ಮಗ ಮಗಳು ದೊಡ್ಡ ಅಧಿಕಾರಿ ಆಗಬೇಕು, ದೊಡ್ಡ ವ್ಯಕ್ತಿ ಆಗಬೇಕು, ದೊಡ್ಡವರಾದ್ಮೇಲೆ ಒಳ್ಳೆಯ ಪ್ರಜೆ ಆಗಬೇಕು ಅಂತ ಆ ತಾಯಿ ಪ್ರತಿದಿನ ಆ ಮಗನನ್ನು ಮಗಳನ್ನು ನೋಡ್ತಕ್ಕಂಥ ಒಂದು ದಿನಗಳು. ಅದಕ್ಕಾಗಿ ವಿದ್ಯಾರ್ಥಿಗಳೆಲ್ಲರೂ ಕೂಡ ತಂದೆ ತಾಯಿಯ ಶ್ರಮಕ್ಕೆ ತಕ್ಕಂಗೆ ಅಭ್ಯಾಸವನ್ನು ಮಾಡಿ ಮುಂದಿನ ಹಂತಕ್ಕೆ ಹೋಗಿ ಈ ಊರಲ್ಲಿ ಇನ್ನೂ ಪಿ ಯು ಕಾಲೇಜುಗಳಾಗಿ, ಡಿಗ್ರಿ ಕಾಲೇಜುಗಳಾಗಿ ಮಕ್ಕಳಿಗೆ ಇಲ್ಲೇ ಅಭ್ಯಾಸ ವಿದ್ಯಾಭ್ಯಾಸ ಸಿಗುವಂತಾಗಲಿ. ಈ ಶಾಲೆ ಸುಮಾರು ಹದಿಮೂರು ವರ್ಷದಲ್ಲಿ ಒಂದು ಸಾವಿರಕ್ಕಿಂತ ಹೆಚ್ಚು ಮಕ್ಕಳ ಈ ಶಾಲೆಯಲ್ಲಿ ಕಲಿತಾ ಇದ್ದಾವೆ. ಇನ್ನೂ ಮುಂದಿನ ದಿನಗಳಲ್ಲಿ ಒಂದು ಎಲ್ಲ ಹಿರಿಯರ ಮತ್ತು ಪಾಲಕರ ಆಶೀರ್ವಾದದೊಂದಿಗೆ ಶಾಲೆ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ. ಆ ಎಲ್ಲ ಚುನ್ನಮ್ಮ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ ನಾನು ಎರಡು ಮಾತುಗಳನ್ನ ವಿರಾಮ ಹೇಳಿದ್ದು. ಧನ್ಯವಾದಗಳು.